ನಾನಿವಾಗ ಕೇರಳದಿಂದ ಮಂಗಳೂರು ಬಂದು ಮಂಗಳೂರಲ್ಲಿ ನಿನ್ನೆ ಎಲ್ಲ ಬಂಟ್ವಾಳ ಎಲ್ಲ ಟ್ರಾವೆಲ್ ಮಾಡಿಕೊಂಡು, ಅಂದರೆ ನಿನ್ನೆ ಬಂಟ್ವಾಳದಲ್ಲಿ 2 ಶಾಲೆಗೆ ಹೋಗಿದ್ದೆ. ಇವಾಗ ನಾನು ಪುತ್ತೂರಿಗೆ ಹೋಗ್ತಾ ಇದ್ದೀನಿ. ಪುತ್ತೂರಿಗೆ ಹೋಗೋ ರೋಡಲ್ಲಿ ಇಲ್ಲೊಂದು ಶಾಲೆ ಇದೆ ನೋಡಿ, ಕುದುರೆ ಬೆಟ್ಟು ಅಂತ ಒಂದು ಶಾಲೆ ಇದೆ. ಈ ಶಾಲೆ ಹತ್ರ ಇಲ್ಲಿ ಗಿಡ ಇಡೋದಕ್ಕೆ ಹೋಗ್ತಾ ಇದ್ದೀನಿ. ಒಬ್ಬರು ಪರ್ಮಿಷನ್ ಕೊಡಿಸಿದ್ದಾರೆ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬನ್ನಿ ಇವಾಗ ಶಾಲೆ ಹತ್ರ ಹೋಗೋಣ. ಕುದುರೆ ಬೆಟ್ಟು ಅನ್ನೋ ಊರಲ್ಲಿ ಒಬ್ಬರು ಅಲ್ಲಿ ಸ್ಕೂಟಿಲಿ ಮುಂದೆ ಹೋಗ್ತಾ ಇದ್ದಾರಲ್ಲ, ಅವರು ಶಿವಣ್ಣ ಅಂತ. ಅವರು ನನಗೆ ಪರ್ಮಿಷನ್ ಕೊಡಿಸಿದ್ದಾರೆ, ಶಾಲೆ ಹತ್ರ ಬನ್ನಿ ಗಿಡ ಇಡಿ ಅಂತ. ಅಲ್ಲಿಗೆ ಹೋಗ್ತಾ ಇದ್ದೀನಿ ನೋಡಿ. ಇಲ್ಲಿ ಮತ್ತೆ ಅಪ್ಪು ಶುರುವಾಯಿತು. ಸೊ ಈ ಅಪ್ಪಲ್ಲಿ ಸೈಕಲ್ನ ತೊಳ್ಕೊಂಡು ಹೋಗೋಣ. ಈಗಷ್ಟೇ ಇನ್ನೂ 9 ಗಂಟೆ ಆಗಿದೆ ಅನಿಸುತ್ತೆ. ಇವಾಗಷ್ಟೇ ಎಲ್ಲರೂ ಬಂದಿರ್ತಾರೆ ಶಾಲೆ ಹತ್ರ. ಪ್ರೇಯರು ಅದೆಲ್ಲ ಮುಗಿಸ್ಕೊಂಡು ಈ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಮುಂದೆ ಹೋಗೋಣ.
ಊಟದ ಹೇಗೆ?
ಇಲ್ಲಿ ಒಂದು ಚಿಕ್ಕ ಶಾಲೆ ಇದೆ, ತುಂಬ ಮುದ್ದಾಗಿದೆ ಶಾಲೆ ಮಾತ್ರ. ಇದು ಪ್ರೈಮರಿ ಸ್ಕೂಲ್ ಅನಿಸುತ್ತೆ. ಹೌದೌದು, primary school. Sir, primary school ಇದು?
ಇದು ಅದೇ 1ರಿಂದ 7 ತನಕ ಇದೆ.
7. Okay okay.
Government.
ಹಾಂ, ಓಕೆ. ಹಾಂ, ಓಕೆ. ಕುದುರೆ ಬೆಟ್ಟು ಅನ್ನೋ ಒಂದು ಶಾಲೆ ಹತ್ರ ಹೋದಾಗ ಅವರೊಂದು ಅಡ್ರೆಸ್ ಕೊಟ್ಟರು, ನೇತ್ರಾವತಿ ನರ್ಸರಿ ಅಂತ ಇದೆ. ಇಲ್ಲೋಗಿ ಇವ್ರ ಹತ್ರ ನಾನು ಗಿಡ ಕೇಳಬೇಕು ಇವಾಗ ನೆಕ್ಸ್ಟು ಒಂದು ಶಾಲೆ ಹತ್ರ ಇಟ್ಕೊಂಡು ಹೋಗೋದಕ್ಕೆ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಚೇತನ್.
ಚೇತನ್ ಅಂತ. ನನ್ನ ಹೆಸರು ಸಂತೋಷ್ ಅಂತ. ಆಲ್ ಕರ್ನಾಟಕ ಟ್ರಾವೆಲ್ ಮಾಡ್ತಾಯಿದ್ದೀನಿ. ಕರ್ನಾಟಕದ ಎಲ್ಲ ಸರ್ಕಾರಿ ಶಾಲೆ ಹತ್ರ ಒಂದೊಂದು ಗಿಡ ಇಟ್ಕೊಂಡು ಹೋಗ್ತಾಯಿದ್ದೀನಿ. ಹಾಗಾಗಿ ನಿಮ್ಮ ಕಡೆಯಿಂದ ಒಂದೆರಡು ಗಿಡ ಸೇವೆ ಮಾಡೋದಕ್ಕಾಗುತ್ತಾ? Okay, thank you sir.
ಯಾವುದಾದ್ರು
ಅಂದರೆ ತುಂಬ ಮರ ಆಗಬೇಕು, ಮರ ಆಗಬೇಕು.
ಮರ ಆಗಬೇಕು. ಕಲಕಾಯಿ ಒಳ್ಳೆ ಒಂದು ವಿಯೆಟ್ನಾಂ ಒಳ್ಳೆ ಇದನ್ನು ಕಾಂಬಡಿ ಅವರು
ಹಾಂ, ನಿನ್ನೆ ಒಂದೆರಡು ನರ್ಸರಿ ಹತ್ರ ಹೋಗಿದ್ದೆ, ಅಲ್ಲಿ ಬಾದಾಮಿ ಗಿಡ ಕೊಟ್ಟರು. ಇಲ್ಲಿ ಇವರು ಯಾವುದಾದ್ರೂ ಹಣ್ಣಿನ ಗಿಡ ನೆಡ್ರಿ ಅಂತೇಳಿ ಹಣ್ಣಿನ ಗಿಡ ಕೊಡ್ತಾಯಿದ್ದಾರೆ. ತುಂಬ ಖುಷಿ ಆಯಿತು. ಓಕೆ. ಹಾಂ, ಇದು ಎಂಥ ಗಿಡ ಇದು?
ಇದು ಗೇರು ಗಿಡ.
ಗೇರು.
ಗೇರನ್ನು.
ಎಂಥದ್ದು? ಗೋಡಂಬಿ.
ಗೋಡಂಬಿ.
ಹಾಂ, ಗೋಡಂಬಿ ಗಿಡ. Okay okay.
ಇನ್ನೊಂದು ಗಿಡ ಕೊಡ್ತಾ ಇದ್ದಾರೆ. ಇದು ಎಂಥ ಗಿಡ? ಹಲಸಿನ ಗಿಡ. ಸೊ ಒಂದು ಗೋಡಂಬಿ ಗಿಡ ಕೊಟ್ಟಿದ್ದಾರೆ, ಒಂದು ಹಲಸಿನ ಗಿಡ ಕೊಟ್ಟಿದ್ದಾರೆ. ಸೊ ನಾನಿವಾಗ ಕುದುರೆ ಬೆಟ್ಟು ಅನ್ನೋ ಒಂದು ಊರಿಂದ, ಅಂದರೆ ಆ ಸರ್ಕಾರಿ ಶಾಲೆ ಹತ್ರದಿಂದ ಮುಂದೆಗಡೆ ಇಲ್ಲೊಂದು ಯಾವುದಿದು, ಇಲ್ಲೊಂದು ಶಾಲೆ ಇದೆ, ಮಾಣಿ ಅಂತ ಒಂದು ಶಾಲೆ ಇದೆ. ಸೊ ಈ ಶಾಲೆ ಹತ್ರ ಬಂದಿದ್ದೀನಿ. ಇಲ್ಲಿ ಒಂದು ಗಿಡ ನೆಡೋಣ ಅಂತ ಬಂದಿದ್ದೀನಿ. ಸೊ ಒಳಗಡೆ ಶಿಕ್ಷಕರ ಹತ್ರ ಹೋಗಿ ಕೇಳೋಣ, ಏನು ಹೇಳ್ತಾರೆ ನೋಡೋಣ. ಸಾಧ್ಯ ಆದರೆ ಇಲ್ಲೂ ಕೂಡ ಒಂದು ಗಿಡ ನೆಟ್ಟೋಗೋಣ ಪರ್ಮಿಷನ್ ಕೊಟ್ಟರೆ. ಸೊ ನಾನಿವಾಗ ಬಂಟ್ವಾಳ ತಾಲೂಕಲ್ಲಿರೋ ಒಂದು ಮಾಣಿ ಶಾಲೆ ಹತ್ರ ಬಂದಿದ್ದೀನಿ. ಮಾಣಿ ಅಂತ ಈ ಊರು. ಇಲ್ಲಿ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಬಂದರು. ಇಲ್ಲಿ ಪರ್ಮಿಷನ್ ತಗೊಂಡೆ ಹೆಡ್ ಮಾಸ್ಟರ್ ಹತ್ರ. ಅವರು ಸರಿ ಆಯಿತು, ಒಳ್ಳೆ ಕೆಲಸ ಮಾಡ್ತಿದ್ಯಾ, ಗಿಡ ನೆಡು ಅಂತ ಹೇಳಿದರು. ಸೊ ಸ್ಟೂಡೆಂಟ್ಸ್ ಎಲ್ಲ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಇಲ್ಲಿ ಮುಂದೆಗಡೆ ಒಂದು ಗಿಡ ಇಟ್ಟು ಹೋಗೋಣ. ಸರ್, ಯಾವ ಜಾಗದಲ್ಲಿ ಇಡೋಣ ಗಿಡ? ಓಕೆ. ಇದು ನನ್ನ 5ನೇ ಶಾಲೆ ಸರ್. ನಿನ್ನೆ ದಿನ ಶುರು ಮಾಡಿದೆ. ಹಾಂ, ಓಕೆ ಸರ್. ಇಲ್ಲಿ ಗೋಡಂಬಿ ಗಿಡ ಇಟ್ಟರೆ ಆಗುತ್ತಲ್ವಾ? ಹಾಂ, ಓಕೆ ಸರ್, ಓಕೆ. ಇಲ್ಲಿ ಒಳಗಡೆ ಎಲ್ಲೋ ಇಲ್ಲಿ ಜಾಗ ತೋರಿಸ್ತಾ ಇದ್ದಾರೆ. ಹಾಂ ಸರ್. ಸರ್, ಅದು ತುಂಬ ನೆರಳು ಕೊಡುತ್ತೆ, ಎತ್ತರ ಆಗುತ್ತೆ, ಮರ ಆಗುತ್ತೆ. ಹಾಂ, ಬೈಲಲ್ಲೆಲ್ಲಾದರೂ ಇಟ್ಟರೆ
ಬೆಟರ್ ಆ ಕಡೆನೇ ಹಾಗಾದ್ರೆ, ನೆರಳು ಕೊಡೋದಾದ್ರೆ ಬೆಟರ್ ಆ ಕಡೆನೇ ಇರಲಿ.
ಹೌದು. ಹಾಯ್ ಮಾಡಿ ಅಲ್ಲ. ಸೊ ಅದೇ ಅಲ್ಲಿ ಬೇಡ, ಅಲ್ಲಿ ಅಂದರೆ ಅಲ್ಲಿಗೆ ಯಾರು ಸ್ಟೂಡೆಂಟ್ಸ್ ಆ ಕಡೆ ಹೋಗೋದಿಲ್ಲ, ಒಂದು ಬೈಲಿರೋ ಜಾಗದಲ್ಲಿ ಇಡೋಣ ಅಂತ ಹೇಳಿ ಈ ಕಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಒಂದು ಒಳ್ಳೆ ಜಾಗ ತೋರಿಸಿದ್ರೆ, ಯಾಕಂದರೆ ಇದು ಗೋಡಂಬಿ ಗಿಡ ತುಂಬ ದೊಡ್ಡ ಮರ ಆಗುತ್ತೆ, ಹಾಗಾಗಿ ಎಲ್ರಿಗೂ ತುಂಬ ಅನುಕೂಲ ಆಗುತ್ತೆ, ನೆರಳಾಗುತ್ತೆ ಅಂತ ಹೇಳಿ ಒಳ್ಳೆ ಜಾಗದಲ್ಲಿ ಇಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸರ್, ಆ ಕಡೆ ಅಲ್ಲಿಡೋಣ, ಕಾಂಪೌಂಡ್ ಪಕ್ಕದಲ್ಲಿ. ಹಾಂ, ಹೌದೌದು. ಸೊ ಇಲ್ಲಿ ಒಂದು ಈ ಜಾಗದಲ್ಲಿ ಚಿಕ್ಕ ಚಿಕ್ಕ ಗುಲಾಬಿ ಗಿಡ ಇಟ್ಟಿದ್ದಾರೆ.
ಇಲ್ಲಿ ಅಥವಾ ಇಲ್ಲಿ ನೆಟ್ರೆ ಸಂಜೆ ಒಂದು ಮಕ್ಕಳಿಗೆ ನೆರಳಾದ್ರೂ ಆಗ್ತದೆ.
ಹಾಂ, ಹೌದೌದು ಸರ್, ಹೌದು.
ಹೌದಲ್ಲ? ಒಂದು ಕೆಲಸ ಮಾಡಿ,
ಓಕೆ.
ತುಂಬಾ ಆ ಕಡೆ ಹೋಗ್ಬೇಡಿ. ಇಲ್ಲಿ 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 ಇಲ್ಲಿ
ಹಾಂ, ಅಲ್ಲೇ ತೆಗೀರಿ
ಹಾ ಸರಿ.
ಸರ್. ಈ ಶಾಲೆ ಹೆಸರೇನು?
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ Mani, Bantwal taluk.
Mani. Okay. High school, primary school ಎರಡು.
ಅಲ್ಲ, ಹೈಸ್ಕೂಲ್ ಇಲ್ಲ, ಹೈಸ್ಕೂಲ್ ಆಚೆ ಇದೆ.
ಹೈಸ್ಕೂಲ್ ಆ ಕಡೆ ಇದೆಯಾ? ಹಾಂ, ಅಲ್ಲಿಗೆ ಹೋಗ್ತೀನಿ ಸರ್. Okay okay.
ಸೊ ನಾನಿವಾಗ ಬಂಟ್ವಾಳ ತಾಲೂಕಲ್ಲಿರೋ ಒಂದು ಮಾಣಿ ಅನ್ನೋ ಒಂದು ಊರಲ್ಲಿ ಒಂದು ಪ್ರೈಮರಿ ಸ್ಕೂಲ್ ಹತ್ರ ಹೋಗಿ ಒಂದು ಗಿಡ ನೆಟ್ಟು ಬಂದೆ. ಇವಾಗ ನಾನು ಹೋಗ್ತಾ ಇರೋದು ಪುತ್ತೂರು ಕಡೆ ಹೋಗ್ತಾ ಇದ್ದೀನಿ. ಪುತ್ತೂರು ಇಲ್ಲಿಂದ 15 ಕಿಲೋಮೀಟರ್ ಇದೆ. ಹಿಂಗೆ ರಸ್ತೆನಲ್ಲಿ ಯಾವುದಾದ್ರೂ ಒಂದು ಸರ್ಕಾರಿ ಶಾಲೆ ಸಿಕ್ಕಿದ್ರೆ ಅಲ್ಲಿ ಕೂಡ ಮತ್ತು ಒಂದು ಹಲಸಿನ ಮರ ಇದೆ, ಮತ್ತು ಒಂದು ಅದು ಬಾದಾಮಿ ಗಿಡ ಇದೆ. ಇವೆರಡನ್ನೂ ಕೂಡ ಇವತ್ತು ನೆಟ್ಟು ಹಾಗೆ ಪುತ್ತೂರು ಕಡೆ ಮುಂದೆ ಹೋಗಬೇಕು. ಸೊ ಬನ್ನಿ ಇವಾಗ ಇಲ್ಲಿಂದ ಮುಂದೆ ಹೋಗೋಣ, ಒಂದು ಸರ್ಕಾರಿ ಶಾಲೆ. ಅಲ್ಲಿಂದ ಹಾಗೆ ಮುಂದೆ ಬಂದರೆ ಇಲ್ಲೊಂದು ಶಾಲೆ ಇದೆ, ಮಿತ್ತೂರು ಅಂತ ಒಂದು ಊರಿದೆ. ಮಿತ್ತೂರಲ್ಲಿ ಪ್ರಾಥಮಿಕ ಶಾಲೆ ಅಂತ ಇದೆ. ಅಲ್ಲಿ ನೋಡ್ತಾ ಇದೀವಲ್ಲ ಆ ಶಾಲೆ, ಅಲ್ಲಿಗೆ ಹೋಗೋಣ. ತುಂಬ ಹಪ್ಪಲ್ಲಿದೆ ಗುರು, ಮೇಲ್ಗಡೆ ಹೊರಡಬೇಕು. ಹೊಡೆಯೋಣ ಬನ್ನಿ. ಇಲ್ಲೊಂದು ಕಾಂಪೌಂಡ್ ಗೇಟ್ ಕಾಣ್ತಾ ಇದೆಯಲ್ಲ, ಆ ಶಾಲೆ ಹತ್ರ ಹೋಗಬೇಕು. ರಸ್ತೆ ನೋಡಿ ಎಲ್ಲ ಬೆಟ್ಟ ಎಲ್ಲ ಕೊರೆದ್ಬಿಟ್ಟು ಇಲ್ಲಿ ಮೇಲ್ಗಡೆ ಶಾಲೆ ಮಾಡಿದ್ದಾರೆ, ಗೇಟ್ ಬೀಗ ಹಾಕಿದ್ದಾರೆ. ಹೋಗೋಣ ಬನ್ನಿ ಮುಂದೆ, ಏನು ಹೇಳ್ತಾರೆ ನೋಡೋಣ. ಇವತ್ತು ಆಲ್ರೆಡಿ ಅಲ್ಲೇ ಬೆಳಗ್ಗೆಯಿಂದ ಒಂದು 2 ಶಾಲೆ ಹತ್ರ ಹೋಗಿ ಗಿಡ ನೆಟ್ಟು ಬಂದಿದ್ದೀನಿ. ಸೊ ಇವಾಗ ಇಲ್ಲೊಂದು ಅಪ್ಪು ತಳ್ಕೊಂಡು ಹೋದ್ನಲ್ಲ ಮೇಲ್ಗಡೆ, ಅಲ್ಲಿಗೆ ಹೋದರೆ ಅವರು ಅಲ್ಲಿರೋ ಟೀಚರ್ಸ್ ಒಂದು ಸ್ವಲ್ಪ ಡಿಫ್ರೆಂಟಾಗಿದ್ದರು. ಏನಕ್ಕೆ ಬರ್ತಿದ್ಯಾ, ಏನು ಗಿಡ ತರ್ತಿದ್ಯಾ, ಪರ್ಮಿಷನ್ ಯಾರು ಕೊಟ್ಟರು, ಏನೇನೋ ಈ ಥರ ಕ್ವಶನ್ ಕೇಳಿದರು. So it's okay, no problem. ಅವರಿಗೆ ಅದೃಷ್ಟ ಇಲ್ಲ ಅನಿಸುತ್ತೆ ನಾನು ಗಿಡ ಇಡೋದು. ಮತ್ತು ಇನ್ನೊಂದೇನಂತಂದರೆ ಇಲ್ಲಿ ಸಾಕಷ್ಟು ಗಿಡ ಇದ್ದಾವೆ ಅಂತಾರೆ. ಅಲ್ಲಿ ಎಲ್ಲ ಬಿಸಿಲಾಗಿ ಉರ್ದು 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 ಆಗ್ತಾ ಇದೆ, ಅಲ್ಲೆಲ್ಲ ಎಲ್ಲ ಒಣಗೋಗಿದೆ ಆ ಜಾಗ. ಇಲ್ಲೆಲ್ಲ ಸಾಕಷ್ಟು ಗಿಡ ಇದೆ ಅಂತ ಹೇಳ್ತಾರೆ. ಸೊ ಅವರೇ ಹಂಗಂದರೆ ಆ ಸ್ಟೂಡೆಂಟ್ಸ್ ಎಲ್ಲ ಯಾವ ಥರ ಬೆಳೀತಾರೆ ಮುಂದೆ? ಒಂದು ಪರಿಸರನ ಉಳಿಸೋದಾಗಲಿ, ಬೆಳೆಸೋದಾಗಲಿ, ಮರ ಗಿಡ ಬೆಳೆಸೋದಾಗಲಿ ಅದ್ರ ಬಗ್ಗೆ ಏನು ಕೂಡ ಅಲ್ಲಿ ಕಾಳಜಿನೇ ಇಲ್ಲ. ಯಾಕಂದರೆ ಎಲ್ಲ ಫುಲ್ಲು ಒಣಗೋಗಿದೆ. ಏನು ಮಾಡೋದಕ್ಕಾಗೋದಿಲ್ಲ. ಇವಾಗ ಪುತ್ತೂರು ಕಡೆ ಹೋಗ್ತಾ ಇದ್ದೀನಿ. ಯಾವುದಾದ್ರೂ ಸರ್ಕಾರಿ ಶಾಲೆ ಸಿಕ್ಕರೆ ಅಲ್ಲಿ ಗಿಡ ನೆಟ್ಟು ಹೋಗೋಣ. ಸೊ ಬಾದಾಮಿ ಗಿಡ ಇದೆಯಲ್ಲ, ಇದು ಆಲ್ರೆಡಿ ಸ್ವಲ್ಪ ಒಣಗೋದಂಗೆ ಆಗ್ತಾ ಇದೆ. ಹಾಗಾಗಿ ಆದಷ್ಟು ಬೇಗ ಯಾವುದೋ ಒಂದು ಶಾಲೆಗೆ ಹೋಗಿ ಗಿಡ ಇಟ್ಕೊಂಡು ಹೋಗೋಣ. ನಾನಿವಾಗ ಕುದುರೆ ಬೆಟ್ಟಿಂದ ಮುಂದೆಗಡೆ ಒಂದು ನೇರಳೆಕಟ್ಟೆ ಶಾಲೆ ಅಂತ ಇದೆ ಇಲ್ಲಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೊಂದು ಶಾಲೆ ಇದೆ. ಈ ಶಾಲೆ ಹತ್ರ ನಾನು ಇವಾಗ ಹೋಗ್ತಾ ಇದ್ದೀನಿ. ಇಲ್ಲೊಂದು ಇದನ್ನು ಗಿಡ ನೆಡೋದಕ್ಕೆ ಫಸ್ಟು ಹೆಡ್ ಮಾಸ್ಟರ್ ಹತ್ರ ಪರ್ಮಿಷನ್ ತಗೋಣ. ಅವರು ಓಕೆ ಅಂದರೆ ಇಡೋಣ, ಇಲ್ಲಾಂದರೆ ಹಾಗೆ ಮುಂದೆ ಹೋಗೋಣ. ಬನ್ನಿ, ಏನು ಹೇಳ್ತಾರೆ ನೋಡೋಣ ಒಳಗಡೆ ಹೋಗಿ. ನಾನಿವಾಗ ಈ ಸರ್ಕಾರಿ ಶಾಲೆ ಹತ್ರ ಬಂದಲ್ಲ, ಇಲ್ಲಿ ಕೇಳಿದೆ ಅವ್ರನ್ನ. ಅವರು ಗಿಡ ಇಡೋದಕ್ಕೆ ಇಲ್ಲೆಲ್ಲೂ ಜಾಗ ಇಲ್ಲ, ಇವಾಗೆಲ್ಲ ಇಲ್ಲಿರೋ ಗಿಡ ಮರನೆಲ್ಲ ತೆಗಿತಾ ಇದ್ದಾರೆ, ಎಲ್ಲ ಬಿಲ್ಡಿಂಗ್ ಆಗುತ್ತೆ, ಸುಮ್ಮನೆ ಗಿಡ ವೇಸ್ಟ್ ಆಗುತ್ತೆ, ಬೇಡ ಬಿಡಿ ಅಂತಂದರು. ಹಾಗಾಗಿ ಇವಾಗ ಮುಂದೆಗಡೆ ಹೋಗ್ತಾ ಇದ್ದೀನಿ.
ಸೊ ನಿನ್ನೆಯಿಂದ ಒಂದು 5-6 ಶಾಲೆಗೆ ಹೋದೆ. ಎಲ್ಲ ಕಡೆ ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ, ಸರಿ ಒಳ್ಳೆ ಕೆಲಸ ಮಾಡ್ತಾಯಿದ್ಯಾ, ಇಲ್ಲಿ ಬನ್ನಿ ಅಂತ ಹೇಳಿದರು. ಬಟ್ಟು ಈ ಶಾಲೆನಲ್ಲಿ ನೋಡಿದರೆ ಇಲ್ಲಿ ಜಾಗ ಇಲ್ಲ ಅಂತ ಹೇಳಿದರು. ಇದೇನೋ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಅನ್ನಿಸ್ತು. ಈ ಒಂದು ಉದ್ದೇಶದಲ್ಲಿ ಇದೊಂದು ನನಗೆ ಒಂದು ಹೊಸ ಎಕ್ಸ್ಪೀರಿಯೆನ್ಸ್ ಅನ್ನಿಸ್ತು. ಹೋಗಲಿ ಬಿಡಿ, ಪರವಾಗಿಲ್ಲ. ಇಲ್ಲಿಂದ ಒಂದು 4-5 ಕಿಲೋಮೀಟ್ರ್ ಹೋದರೆ ಮುಂದೆ ಒಂದು ಸರ್ಕಾರಿ ಶಾಲೆ ಸಿಕ್ಕೇ ಸಿಗುತ್ತೆ. ಅಲ್ಲೇ ತುಂಬ ಪ್ರೀತಿ ತೋರಿಸಿ ಸರಿ ಆಯಿತು ಗಿಡ ಇಡು ಅಂತ ಹೇಳ್ತಾರೆ. ಕಂಟಿನ್ಯೂ ಮಾಡೋಣ ಇದನ್ನು, ಇದಕ್ಕೆಲ್ಲ ಬೇಸರ ಆಗಬಾರ್ದು, ಅವ್ರಿಗೆ ಅದೃಷ್ಟ ಇಲ್ಲ ಅಂದ್ಕೊಂಡು ಪಾಡಿಗೆ ಹೋಗೋಣ ಮುಂದೆ.
ನಮ್ಮ ಶಾಲೆಗೆ ಇವತ್ತು ಬಹಳ ದೂರದ ಚಿತ್ರದುರ್ಗದಿಂದ ಶ್ರೀಯುತ ಸಂತೋಷ್ ಇವರು ಆಗಮಿಸಿದ್ದಾರೆ. ಅವರು ಪರಿಸರದ ಬಗ್ಗೆ ಬಹಳ ಕಾಳಜಿಯನ್ನು ಹೊಂದಿದ್ದು ಗವರ್ಮೆಂಟ್ ಸರ್ಕಾರಿ ಶಾಲೆ, ರಾಜ್ಯಾದ್ಯಂತ ಇರುವಂತಹ ಸರ್ಕಾರಿ ಶಾಲೆಗಳಿಗೆ ಹೋಗಿ ಪರಿಸರದ ಬಗ್ಗೆ ಅರಿವು ಮೂಡಿಸ್ತಾ ಇದ್ದಾರಂತೆ. ಹಾಗಾಗಿ ಅವರು ಇವತ್ತು ನಮ್ಮ ಶಾಲೆಗೆ ಬಂದಿದ್ದಾರೆ. ಅವರನ್ನು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು, ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ್ ಅಂತ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಒಂದು ಚಿಕ್ಕ ಗ್ರಾಮ ಕಸವನಹಳ್ಳಿ ಅಂತ. ನಾನು ಕಳೆದ 2024 ಜನವರಿ 12ನೇ ತಾರೀಕು ಕರ್ನಾಟಕದಿಂದ ಆಲ್ ಇಂಡಿಯಾ, ನೇಪಾಳ್, ಭೂತಾನ್ ಈ 3 ದೇಶಕ್ಕೆ ಸೈಕಲ್ ಪ್ರವಾಸ ಶುರು ಮಾಡಿದೆ. ಇವತ್ತಿಗೆ 386 ದಿನ ಆಗಿದೆ. ಇವತ್ತಿಗೂ ಕೂಡ ನಾನು ಮನೆಗೆ ಹೋಗಿಲ್ಲ. ಕೇರಳದಿಂದ ಕರ್ನಾಟಕ ಬಂದು ಮಂಗಳೂರಿಗೆ, ಕರ್ನಾಟಕದಲ್ಲಿ ಎಷ್ಟು ಸರ್ಕಾರಿ ಶಾಲೆಗಳಿದಾವೋ ಎಲ್ಲ ಸರ್ಕಾರಿ ಶಾಲೆ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸ್ಕೊಂಡು ಎಲ್ಲ ಸರ್ಕಾರಿ ಶಾಲೆ ಹತ್ರ ಒಂದೊಂದು ಗಿಡ ಇಟ್ಕೊಂಡು ಹೋಗೋಣ ಅಂತ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ಹೊರಟಿದ್ದೀನಿ. ಇವತ್ತಿಗೆ 3 ದಿನ ಆಯಿತು ಈ ಪ್ಲ್ಯಾನ್ ಶುರು ಮಾಡಿ. ಇವತ್ತಿಗೆ ಒಂದು 5ರಿಂದ 6 ಶಾಲೆ ಆಯಿತು. ಇದು 7ನೇ ಶಾಲೆ ನಂದು. ನೀವೆಲ್ಲರೂ ಒಂದು ಅನುಮತಿ ಕೊಟ್ಟರೆ ನಾನು ಇಲ್ಲೊಂದು ಗಿಡ ನೆಟ್ಟು ಹೋಗ್ತೀನಿ. Thank you.
ನೇಪಾಳ್ಗೆ, Bharat, Bhutan.
So ಇಷ್ಟೊತ್ತು ನೋಡಿದ್ರಲ್ಲ, ಆ ಸರ್ಕಾರಿ ಶಾಲೆ ಹತ್ರ ಒಂದು ಗಿಡ ಇಟ್ಬಿಟ್ಟು ಅಲ್ಲಿ ಪರಿಸರದ ಬಗ್ಗೆ ಸ್ವಲ್ಪ ಜಾಗೃತಿ ಮೂಡಿಸಿ ಇವಾಗ ನಾನು ಪುತ್ತೂರು ಸಿಟಿ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಸೊ ಪುತ್ತೂರು ಸಿಟಿ ಒಳಗಡೆ ಯಾವುದಾದ್ರೂ ಸರ್ಕಾರಿ ಶಾಲೆಗಳಿದ್ದರೆ ಅಲ್ಲೂ ಕೂಡ ಹೋಗೋಣ, ಭೇಟಿ ಮಾಡಿ ಆ ಶಿಕ್ಷಕರನ್ನ ಒಂದು ಗಿಡ ನೆಡ್ತೀನಿ ಅಂತ ಹೇಳೋಣ. ಸೊ ಸಂಜೆ ಅಲ್ಲೇ 3 ಗಂಟೆ ಆಗ್ತಾ ಇದೆ. 4, 4:30 ಅಷ್ಟೊತ್ತಿಗೆ ಸ್ಕೂಲೆಲ್ಲ ಬಿಡುತ್ತೆ. ಆದಷ್ಟು ಬೇಗ ಹೋಗೋಣ ಒಳಗಡೆ. ಆ ಸರ್ಕಾರಿ ಶಾಲೆ ಸಿಕ್ಕಿದ್ರೆ ಗಿಡ ನೆಟ್ಕೊಂಡು ಹೋಗೋಣ. ಸೊ ಈಗಷ್ಟೇ ಸರ್ಕಾರಿ ಶಾಲೆ ಹತ್ರ ಹೋಗಿ ಒಂದು ಗಿಡ ಇಟ್ಕೊಂಡು ಬಂದೆ. ಇವಾಗ ಇರೋದು 2 ಗಿಡ. ಹಾಗಾಗಿ ಇಲ್ಲಿ ಪುತ್ತೂರು ಸಿಟಿ ಒಳಗಡೆ ಬಂದ ತಕ್ಷಣ ಇಲ್ಲೊಂದು ನರ್ಸರಿ ಕಾಣ್ತು. ಈ ನರ್ಸರಿ ಹತ್ರ ಇವ್ರ ಹತ್ರ ಕೇಳ್ಕೊಂಡೆ, ಈ ಥರ ಎಲ್ಲ ಮಾಡ್ತಾ ಇದ್ದೀನಿ, ಒಂದು ಗಿಡ ಕೊಡೋದಕ್ಕಾಗುತ್ತಾ ಅಂತ. ಅವರು ಸರಿ ಆಯಿತು ಬನ್ನಿ ಕೊಡೋಣ ಅಂತೇಳಿ ನೋಡ್ತಿದ್ದಾರೆ. ಯಾವ ಗಿಡ ಕೊಡೋಣ ಅಂತ ನೋಡ್ತಾ ಇದ್ದಾರೆ.
ಅಶೋಕ ಮರನ ಅದು ತುಂಬ ದೊಡ್ಡದಾಗುತ್ತಲ್ವಾ?
ಆಗ್ಬೋದಲ್ಲ.
ಚೆನ್ನಾಗಿರೋದಿದೆಯಾ ಅದು? ಸ್ವಲ್ಪ ಎಲ್ಲ ಅದು ಒಣಗಿರೋ ಥರ ಇದೆ. ಇನ್ನು ಈ ಕಡೆ ಎಲ್ಲ ಇದ್ದಾವೆ. ಇವೆಲ್ಲ ತುಂಬ ಕಾಸ್ಟ್ಲಿ ಅನಿಸುತ್ತೆ, ಇವೆಲ್ಲ ಬೇಡ. ಇಲ್ಲೇ ಯಾವುದಾದ್ರೂ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಪಾಪ ಚೆನ್ನಾಗಿರೋ ನೋಡ್ತಿದ್ದಾರೆ ಕೊಡೋದಕ್ಕೆ. ಯಾವುದು ಕೂಡ ಎಲ್ಲ ತುಂಬ ಕಾಸ್ಟ್ಲಿ ಇದೆ ನೋಡಿ, ಇಲ್ಲೆಲ್ಲ ನೋಡ್ತಾ ಇರ್ಬೋದು, 200 ಮೇಲೆ ಇದೆ. ತುಂಬ ಕಡಿಮೆ ಇರೋದಂದರೆ ಅದೇ ಅಶೋಕ ಗಿಡ ಇದೆ ಅಷ್ಟೇ, ಅದನ್ನು ಕೊಡಬೇಕಾಗುತ್ತೆ. ಮೇಡಮ್, ಈ ನರ್ಸರಿ ಹೆಸರೇನು? ಹಾಂ, ಫ್ಲೋರಾ ಫುಟ್ ಅಂತ ಒಂದು ನರ್ಸರಿ ಹತ್ರ ನನಗೆ ಅಶೋಕ ಟ್ರೀ ಕೊಟ್ಟಿದ್ದಾರೆ. ಬೇರೆ ಕಡೆ ಎಲ್ಲ ಬಾದಾಮಿ ಗಿಡ, ಹಲಸಿನ ಗಿಡ ಮತ್ತು ಇನ್ನು ಚೆರಿ ಗಿಡ ಎಲ್ಲ ಇಸ್ಕೊಂಡು ಹೋಗ್ತಾ ಇದ್ದೆ. ಇಲ್ಲಿ ಸ್ಪೆಷಲ್ ಆಗಿರೋ ಗಿಡ ಕೊಟ್ಟರು. ಸೊ ನೋಡೋಣ, ಇವಾಗ ಮುಂದೆಗಡೆ ಹೋಗಿ ಗಿಡ ನೆಟ್ಕೊಂಡು ಹೋಗೋಣ. ಸೊ ಇಷ್ಟೊತ್ತು ನೋಡಿದ್ರಲ್ಲ, ಇದು ನನ್ನ ಇವತ್ತಿನ ದಿನಚರಿ. ಸುಮಾರು ಇವತ್ತು 3 ಶಾಲೆ ಹತ್ರ ಹೋಗಿ ಗಿಡ ಇಟ್ಟು ಬಂದೆ. 2 ಶಾಲೆ ಬೇಡ ಅಂತ ಹೇಳಿ ವಾಪಸ್ ಕಳಿಸಿದ್ರು. ಸೊ ಅದಕ್ಕೆ ಬೇಜಾರು ಏನು ಆಗಲಿಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಗಿಡ ಇಟ್ಟು ಇವಕ್ಕೆಲ್ಲ ನೀರು ಹಾಕಿದ್ದೀನಿ. ಬೆಳಗ್ಗೆ ಮತ್ತೆ ಹಿಂಗೆ ಸುಳ್ಯ ಕಡೆ ಹೋಗ್ತಾ ಇದ್ದೀನಿ. ಸುಳ್ಯ ಕಡೆ ಹೋಗ್ತಾ ಇಲ್ಲೊಂದು 4 ಗಿಡ ಇಟ್ಕೊಂಡು ಹೋಗೋಣ. ಸೊ ಒಂದು ಪೆಟ್ರೋಲ್ ಪಂಪ್ ಹತ್ರ ಬಂದು ಸ್ಟೇ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂತ ಈ ಕೆಲಸ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕರ್ನಾಟಕದ ಪ್ರತಿಯೊಂದು ಊರು ಮತ್ತು ತಾಲೂಕು, ಜಿಲ್ಲೆ ಎಲ್ಲ ಕಡೆ ಬರ್ತಾ ಇದ್ದೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲ ಕಡೆ ಈ ವಿಡಿಯೋನ ಸ್ಪ್ರೆಡ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.
Audio Jungle.